Tiptur taluk ಆಡಳಿತದ ವತಿಯಿಂದ ಹೊನ್ನಾವಳ್ಳಿ ಹೋಬಳಿ ಮರಿಸಿದ್ದಯ್ಯ ಪಾಳ್ಯ ಗ್ರಾಮದ ಸರ್ವೆ ನಂಬರ್ ಐವತ್ತೆರಡರ ವ್ಯಾಪ್ತಿಗೆ ಬರುವ ಹತ್ತು ಎಕರೆ ಗೋಮಾಳ ಪ್ರದೇಶದಲ್ಲಿ ಎಲ್ಲ ಸಮುದಾಯದ ರೈತರು ಸಾಗುವಳಿ ಮಾಡುತ್ತಿದ್ದು, ನಮ್ಮನೆ ಐವತ್ಮೂರು ಹಾಗೂ ಐವತ್ತ ಏಳನೇ ಅರ್ಜಿಯಲ್ಲಿ ಸಲ್ಲಿಸಿ ಮಂಜೂರಾತಿಗಾಗಿ ಕಾಯುತ್ತಿದ್ದಾರೆ. ಇನ್ನು ತಾಲೂಕು ಆಡಳಿತವು ವಸತಿ ಯೋಜನೆ ಹಾಗೂ ಸ್ಮಶಾನ ನಿರ್ಮಾಣಕ್ಕಾಗಿ ಪರಿಶಿಷ್ಟ ಜಾತಿ ಪಂಗಡದವರ ಅನುಭೋಗದಲ್ಲಿರುವ ಜಮೀನನ್ನು ಮಾತ್ರ ವಶಪಡಿಸಿಕೊಳ್ಳಲು ಪರಿಶಿಷ್ಟ ರೈತರನ್ನ ಒಕ್ಕಲೆಬ್ಬಿಸಲು ಮುಂದಾಗಿದೆ. ಇನ್ನು ತಾಲೂಕು ಆಡಳಿತ ಈ ನಡೆಯಿಂದ ಇದುವರೆಗೆ ಭೂಮಿಯನ್ನೇ ನಂಬಿಕೊಂಡು ಜೀವನ ನಡೆಸಿಕೊಂಡು ಬರುತ್ತಿರುವ ಪರಿಶಿಷ್ಟ ಸಮುದಾಯದ ರೈತರಿಗೆ ಬೇರೆ ದಾರಿ ಕಾಣದಂತಾಗಿದೆ. ಆದ್ದರಿಂದ ತಾಲೂಕು ಆಡಳಿತವು ಯಾವುದೇ ಸೂಚನೆ ಮಾಡುವುದಾದಲ್ಲಿ ಪರಿಶಿಷ್ಟ ಜಮೀನನ್ನ ಕಸಿದುಕೊಳ್ಳದೆ ಯಾರಿಗೂ ಅನ್ಯಾಯವಾಗದಂತೆ ಇತರೆ ಜಮೀನಿನಲ್ಲಿ ಕೊಡಬೇಕೆಂದು ನಗರದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ಭೀಮಸೇನೆ ತಾಲೂಕು ಅಧ್ಯಕ್ಷರಾದ ಮಂಜುನಾಥ್ ತಿಳಿಸಿದರು.
ಕರ್ನಾಟಕ ಭೀಮಸೇನೆ ವತಿಯಿಂದ ಇವತ್ತು ನಮ್ಮ ತಿಪಟೂರು ತಾಲೂಕು ನಾನು ಅಧ್ಯಕ್ಷರಾದ ಮಂಜುನಾಥ್ ಮಾತಾಡ್ತಾ ಇದ್ದೀನಿ. ಹಾಗೂ ನಮ್ಮ ತಿಪಟೂರು ತಾಲೂಕು ಉಪಾಧ್ಯಕ್ಷರಾದ ಲಕ್ಷ್ಮೀ ಅವರು ಬಂದಿದ್ದಾರೆ, ಮತ್ತು ನಮ್ಮ ಗೌರಿಪೇಟೆಯಿಂದ ನಮ್ಮ ಶ್ರೀನಾಥ ಬಂದಿದ್ದಾರೆ, ಹಾಗೂ ನಮ್ಮ ಚಂದ್ರಣ್ಣವರಾಗಿರ್ಬೋದು, ಮತ್ತು ನಮ್ಮ ಅಧ್ಯಕ್ಷರುಗಳಾಗಿರ್ಬೋದು, ಸುಮಾರು ಜನ ನಾವು ಈ- ಈ ಕಾರ್ಯಕ್ರಮಕ್ಕೆ ಆ- ಆ?
ಅಧ್ಯಕ್ಷರು ಫುಲ್ ಅಧ್ಯಕ್ಷರು
ಆ, ಎಲ್ಲ ಸೇರಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಸೇರಿರುವ ಉದ್ದೇಶ ಏನು ಅಂದರೆ, ಇವತ್ತಿನ ಕಾ ತಿಪಟೂರು ಟೌನಲ್ಲಿ I B ಸರ್ಕಾರ ಸೇರಿರುವಂಥ ಉದ್ದೇಶ ಏನಪ್ಪ ಅಂದರೆ, ನಮ್ಮ ದಲಿತರ ಮೇಲೆ ನಡೆಯುವಂಥ ದೌರ್ಜನ್ಯ ಹಾಗೂ ಆ, ಖಂಡನೆಯ ಆ, ಒಂದು ಪ್ರೆಸ್ ಮೀಟ್ ಅಂತ ಇಟ್ಕೊಂಡಿದ್ದೀವಿ. ಸರ್ವೆ ನಂಬರ್ ಐವತ್ತೆರಡರಲ್ಲಿ ಆಗಿರುವಂಥ ಒಂದು ಘಟನೆ ಇವತ್ತು ಬಿ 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 ಗೌಡನಕಟ್ಟೆ ಏನಾಗಿದೆ ಅಂದರೆ, ಐವತ್ತು ವರ್ಷದಿಂದ ಜಮೀನನ್ನ ಉಳ್ಕೊಂಬಂದಿದ್ದಾರೆ.
ಐವತ್ತು ಬಿ ಬಿ ಗೌಡಕಟ್ಟೆ
ಐವತ್ತು ವರ್ಷಗಳ ಕಾಲದಿಂದ ಅವರು ಕಾಪಾಡ್ಕೊಂಡು ಬಂದಿರುವಂಥ ಜಮೀನನ್ನ ಇವತ್ತು ಇವತ್ತಿನ ಏನಾಗಿದೆ ಅಂದರೆ, ಆ ಸೈಟ್ ಮಾಡಬೇಕು ಅಂತ ತಹಸೀಲ್ದಾರ್ಗಳಾಗಿ ಆರ್ ಐಗಳಾಗಿ ಬಂದು ನಮ್ಮ ದಲಿತರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಇದು ಕ- ಖಂಡಿಸಿ ನಾವು ಇವತ್ತು ಈ ಪ್ರೆಸ್ ಮೀಟ್ ನಾವು ಹಮ್ಮಿಕೊಂಡಿದ್ದೀವಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ನಮ್ಮ ಆ, ಪಾಣಿಗಳಲ್ಲಿ ಪ್ರತಿಯೊಂದು ನಮ್ಮ ತಾಲೂಕುಗಳ ಪಾಣಿಗಳು ಏನಾಗಿದೆ ಅಂದರೆ, ಎಲ್ಲರಿಗೂ ಒಂದೊಂದು ಪಾಣಿಗಳು ಐದೈದು ಜನ ಆರಾರು ಜನ ಒಗ್ಗೂಡಿಸ್ತಾ ಇದ್ದಾರೆ ಒಗ್ಗೂಡಿಸ್ತಾ ಇದ್ದಾರೆ. ಆಮೇಲೆ ಫೋನ್ ಮಾಡಿಕೊಡ್ತೀನಿ ಅಂತ ಹೇಳಿದರು ನಮ್ಮ. ಮತ್ತು ನಾವೇನೇ ಮಾಡೋದು ಫೋನ್ ಮಾಡಿಸ್ಕೊತಾರೆ. ಇವಾಗ ನಮ್ಗೆ ಏನಾಗುತ್ತೆ ಅಂದರೆ, ಅಕ್ಕಪಕ್ಕದ ಜಮೀನಿಗೆ ನಮಗೆ ಆ ತ- ಸಮಸ್ಯೆ ಆಗ್ತಾ ಇದೆ. ಯಾಕೆಂದರೆ ನಾವು ಬೋರ್ಡ್ ಆದರೆ ನಾವು ನಮ್ಮ ಜಮೀನಿಗೆ ನಾವು ತಂತಿ ಬೆಲೆ ಏನೋ ಒಂದು ಮಾಡ್ಕೊಂಡು ನಾವು ಜೋಪಾನ ಮಾಡ್ಕೊಬೋದು. ಏನಾಗುತ್ತೆ ಅಂದರೆ, ನಾವು ಫೋನ್ ಮಾಡ್ಕೊಡಿ ಅಂತ ಹೇಳ್ತಾ ಇದ್ದೀವಿ, ಇವತ್ತು ನಾಳೆ ಅಂತಾರೆ, ಫೋನ್ ಮಾಡ್ತಾ ಇಲ್ಲ. ಹಂಗಾಗಿ ನಮಗೆ ತುಂಬ ಅನಾನುಕೂಲಗಳಾಗ್ತಾ ಇದೆ. ಮತ್ತು ನಮ್ಮ ದಲಿತರ ಜಮೀನುಗಳನ್ನ ಕಿತ್ಕೋತಾ ಇದ್ದಾರೆ ದೌರ್ಜನ್ಯವಾಗಿ. ಏನಂತ ನಿಮ್ಗೆ ಅಲ್ಲಿ ಅಲ್ಲಿ ಅಲ್ಲೈತೆ ಇಲ್ಲೈತೆ ಅಂತ. ಯಾವುದೂ ನಮ್ಮದು ಜಮೀನಿಲ್ಲ. ಇರೋದು ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನಿಗೆ ಇವತ್ತು ಮುತ್ಕೋಲ ಹಾಕಕ್ಕೆ ಬಂದಿದ್ದಾರೆ. ಹಂಗಾಗಿ ಇವತ್ತು ನಾವು ಈ ಈ ಸಂಭ್ರಮದಲ್ಲಿ ನಮ್ಮ ಲಕ್ಷ್ಮಿ ಅವರು ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನಿಗೆ ಅವರು ಐವತ್ತು ವರ್ಷದಿಂದ ಅವರು ಸ್ಥಳ.
ಒಬ್ರು ಇದ್ದಾರೆ, ಅವರಾಗಲಿ ನಮ್ಮ ಇಷ್ಟು ಜನ ಏನಿದ್ದಾರೆ ಅಷ್ಟು ಜಮೀ ಜಮೀನು ಇವತ್ತು ನಮ್ಮ ತಹಸೀಲ್ದಾರ್ ಆಗಿರ್ಬೋದು, ನಮ್ಮ ಆರ್ I ಆಗಿರ್ಬೋದು, ನಮಗೆ ಕಿರುಕುಳ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಇವತ್ತಿನ ದಿವಸ ನಾವು ಮುಂದಿನ ದಿನಗಳಲ್ಲಿ ನಮಗೆ ಸರಿಪಡಿಸ್ಕೊಂಡು ನಮಗೆ ಇದನ್ನು ನಾವು ಸರಿ ಮಾಡಿಕೊಡ್ಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಾವು ತಾಸ ತಾಲೂಕು ಆಫೀಸಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಕರ್ನಾಟಕ ಭೀಮಸೇನೆ ಅಧ್ಯಕ್ಷರಾದ ಮಂಜುನಾಥ್, ಉಪಾಧ್ಯಕ್ಷರಾದ ಲಕ್ಷ್ಮಯ್ಯ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಅಧ್ಯಕ್ಷರಾದ ಟಿ ರಾಜು, ಯುವ ಘಟಕ ಅಧ್ಯಕ್ಷರಾದ ಗುರುಗದಹಳ್ಳಿ ಮಂಜು ಮತ್ತಿತರರು ಹಾಜರಿದ್ದರು.
ಇದೀವಿ. ಇವತ್ತು ಅಲ್ಲಿರೋ ಜನ ಎಲ್ಲರೂ ಬಡವರೇ, ಯಾರು ಶ್ರೀಮಂತರಿಲ್ಲ. ಆ ಜಮೀನಕ್ಕೆ ನಾವು ಇದೇ ಜಾಗದಲ್ಲಿ ಬಂದು ನಾವು ಸೈಟ್ ಮಾಡಬೇಕು, ಮಶಾಣ ಮಾಡಬೇಕು ಅಂತ ಹೇಳಿ ದೌರ್ಜನ್ಯ ಮಾಡಿ ತಹಸೀಲ್ದಾರರು, ಪಿ ಡಿ ಒ ಎಲ್ಲರೂ ಬಂದು ಜೆ ಸಿ ಬಿ ತಗೊಂಬರ್ತೀವಿ ಅಂತ ಹೇಳಿ ಬೆದರಿಕೆ ಹಾಕ್ತಿದ್ದಾರೆ. ನಾವು ಆ ಜಮೀನು ಬಿಟ್ಟರೆ ಜಮೀನಿಲ್ಲ. ನಾವು ಎಮ್ ಎಲ್ ಎ ಕೇಳಿದ್ರೆ ಆ ತಹಸೀಲ್ದಾರ್ ತಗೋರಿದ್ದಾರೆ, ತಹಸೀಲ್ದಾರ್ ಕೇಳಿದ್ರೆ ಎಮ್ ಎಲ್ ಎ ತಗೋರಿದ್ದಾರೆ. ಆಮೇಲೆ ನಿಮ್ಮ ಜಮೀನೇ ಕಿತ್ಕೊಂಡು ನಾವು ಬಡವ್ರಿಗೆ ಕೊಡ್ತೀವಿ ಅಂತಾರೆ. ನಾವು ಬಡವ್ರ ಜಮೀನೇ ಕಿತ್ಕೊಂಡು ಯಾಕೆ ಕೊಡ್ತೀವಿ ಸರ್? ಬೇರೆ ಬೇರೆ ಜನಗಳೆಲ್ಲ ತಲೆ ಒಂದು ಎಕರೆ ಇರಲಿ, ಒಂದು ಕುಂಟೆ ಇರಲಿ ಮಂಜೂರು ಮಾಡಿರ್ತೀರ. ನಮ್ಮ ನಾವು ಹೋಗಿ ನಾವು ಕೇಳಲ್ಲ, ಏನೂ ಇಲ್ಲ. ಅದು ಯಾಕೆ ಮಂಜೂರು ಕೊಡ ಕೊಡ್ರಿ ಅಂದ್ರೆ ಕೊಡಲ್ವಲ್ಲ. ಅವ್ರ ಹೆಂಗಾಗ್ತದೆ, ನಮ್ಮವೇ ಯಾಕಾಗಲ್ಲ ಅಂತ ನಾವು ಕೇಳಕ್ ಹೋದ್ರೆ, ಹೋಗಯ್ಯ ಸುಮ್ಮನೆ ಬಾಯಿ ಮುಚ್ಕೊಂಡು, ನಿನಗೆ ಗೊತ್ತು, ಬಂದು ನೀನು ಮಾಡ್ಕೋಬೇಕಾಯ್ತು ಅವಾಗ ಅಂತ ತಹಸೀಲ್ದಾರರು ಬೆದರಿಕೆ ಹಾಕ್ತಾರೆ. ನಾವು ಕಾಂಗ್ರೆಸ್ ಸರ್ಕಾರ ಐತೆ, ನಮಗೆ ಭಯ. ನಾವು ಕಾಂಗ್ರೆಸ್ ಸರ್ಕಾರದಲ್ಲಿ ನಾವು ಅವ್ರ ಮಕ್ಕಳಾಗಿದ್ದೀವಿ, ಅವ್ರಿಗೆ ನಾವು ಓಟ್ ಹಾಕಿ ಸಾಕು ಅಂತ ಹೇಳಿ ನಾವು ಎತ್ತಿ ಕೈ ಹಾಕಿ ಕಾಂಗ್ರೆಸ್ನಾಗ ಓಟ್ ಹಾಕಿ ಎಲ್ಲ ಮಾಡಿದ್ರು ಕೂಡ ಕಾಂಗ್ರೆಸ್ನಾಗ ತಪ್ಪ ಹೋದ್ರೆ ಏನಂತಾರೆ, ನಿಮಗೆ ಮರ್ಯಾದಿಲ್ಲ, ಅದಕ್ಕೆ ಬಂದಿದ್ರೆ ನೀವು ಹೋಗಲ್ಲ, ಎಲ್ಲಾರು ಬೇರೆ ಕೆಲಸ ಮಾಡ್ರಿ ಅಂತ ಹೇಳ್ತಾರೆ ಅವರು. ಹಾಂ, ಏನು ಮಾಡ್ಬೇಕು ನಾವು?
ಯಾರು ಯಾರ ಹತ್ರ ಹೇಳಿದ್ದು?
ಹಾಂ, ಎಮ್ ಎಲ್ ಎ ಹತ್ರ ಹೋದ್ರು ಅವರು ಅದೇ ಹೇಳಿದ್ರು, ಹೋಗಯ್ಯ ಸಾಕು ಬಾಯಿ ಮುಚ್ಕೊಂಡು ಅಂತವ.
ಯಾರ ಹತ್ರ ಹೇಳಿದ್ದು?
ತಹಸೀಲ್ದಾರ್ ಹತ್ರ ಹೋದ್ರು, ಏ ಹೋಗಯ್ಯ ಆಚೆಗೆ ಅಂದ್ರು. ನಾವ್ ಎಲ್ಲಿ ಹೋಗ್ಬೇಕು ಈಗ ನಾವು ರೈತರು?
ಯಾರು ಆಚೆ ಹೋಗೋದು?
ಯಾಕ ಅಲ್ಲಿ ಹೋಗೊಂದು ಏ ಸುಮ್ಮ ಕುದಳೆ ಅಂತ.
ಈಗ ನಿಮ್ ಜಮೀನನ್ನ ಸ್ಮಶಾನಕ್ಕೆ ವಶಪಡಿಸ್ಕೊಂಡಾರ?
ನಮ್ಮ ಜಮೀನ ನಮ್ಮ ಜಮೀನ ಈಗ ನಮ್ಮ ಜಮೀನ್ ನಾವು ಕೇಳಕ್ ಹೋದ್ರೆ ಆಮೇಲೆ ಇರೋ ಜಮೀನು ಇಷ್ಟು ಜಮೀನು ನಾವ್ ಏನ್ ಮಾಡ್ಬೇಕು, ವಿಷ ಕೊಡು ಸಾಯ್ಬೇಕಂದ್ರೆ ನಿಮ್ ಬಡವ್ರ ಜಮೀನೇ ಕಿತ್ಕೊಂಡು ನಾವು ಬಡವ್ರಿಗೆ ಕೊಡೋದು ನಾವೇ ತಾನೆ.
ಯಾರು ಸೈಟ್ ಸೈಟ್ ಅಲಾಟ್ ಮಾಡ್ಯಾರ? ಅಲ್ಲ, ಈಗ ನಿಮ್ ಜಮೀನನ್ನ ವಸತಿ ಉದ್ದೇಶಕ್ಕೆ ವಶಪಡಿಸ್ಕೊಂತಿದಾರ, ಸ್ಮಶಾನಕ್ಕೆ ವಶಪಡಿಸ್ಕೊಂತಾರ?
ಹಾ,
ಸ್ಮಶಾನ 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 ಸ್ಮಶಾನ.
ಅಲ್ಲ, ಊರು ಊರು.
ಇಲ್ಲ, ಸುಮ್ಮನೆ.
ನನ್ನ ದ- ದಲಿತ ಬಂಧುಗಳಿಗೆ ಭೀಮ ನಮನಗಳನ್ನು ಅರ್ಪಿಸುತ್ತಾ, ಹಾಗೆ ನನ್ನ ಮಾಧ್ಯಮ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಇಂದು ಈ ಕಾರ್ಯಕ್ರಮಕ್ಕೆ ಸೇರಿದ ಉದ್ದೇಶ ಏನು ಅಂದರೆ, ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ದಲಿತ ಬಂಧುಗಳಿಗೆ ತುಂಬ ತೊಂದರೆ ಆಗ್ತಾ ಇದೆ. ಅದು ಯಾವ ರೀತಿ ಅಂತ ಹೇಳಲಿಕ್ಕೆ ಬರ್ತಾ ಇಲ್ಲ. ಈಗ ಒಂದು ಚಿಕ್ಕ ಉದಾಹರಣೆ ಅಂತಂದ್ರೆ, ಮರಸಿದ್ದಯ್ಯಪಾಳ್ಯ ಬಿ ಗೌಡನಕಟ್ಟೆ ಗ್ರಾಮದಲ್ಲಿ ನಡೀತಕ್ಕಂಥ ಒಂದು ಉದಾಹರಣೆ ಏನು ಅಂತಂದ್ರೆ, ಲಕ್ಷ್ಮಯ್ಯ ಸಣ್ಣ ದೊಡ್ಡಯ್ಯ ಅಂತ ಅಂತಕ್ಕಂಥ ವ್ಯಕ್ತಿಗೆ ಸುಮಾರು ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನಿದೆ. ಈ ಜಮೀನನ್ನ ಅವರು ಐವತ್ತು ವರ್ಷಗಳಿಂದ ಉಳುಮೆ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಸರ್ಕಾರದವರು ಈ ಸಂಬಂಧಪಟ್ಟ ಈ ತಿಪಟೂರು ತಾಲೂಕಿಗೆ ಸಂಬಂಧಪಟ್ಟ ತಹಸೀಲ್ದಾರ್ ಇರ್ಬೋದು, ವಿ ಎ ಇರ್ಬೋದು, ಪಿ ಡಿ ಒ ಇರ್ಬೋದು ಮತ್ತು ಆರ್ ಐ ಇರ್ಬೋದು, ಇವರು ಈ ಜಮೀನನ್ನ ಅಕ್ವೈರ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ದಲಿತರಾದ ಅವರಿಗೆ ಯಾವುದೇ ರೀತಿಯಾದ ಜಮೀನಿಲ್ಲ. ಈ ಜಮೀನನ್ನ ಅವ್ರಿಗೆ ಕಬಳಿಸಿ ಪ್ರಯತ್ನ ಮಾಡ್ತಾ ಇರೋದು ತುಂಬಾ ಖಂಡನೀಯ. ಆದರೆ ಅವರಿಗೆ ಆ ಜಮೀನನ್ನು ಬಿಟ್ಕೊಡ್ಬೇಕು, ಯಾವುದೇ ರೀತಿಯಾದ ತೊಂದರೆಯನ್ನು ಅವರು ಕೊಡದಲೆ ಅವ್ರ ಹೆಸರಿಗೆ ಜಮೀನನ್ನ ಮಂಜೂರು ಮಾಡಿಕೊಡ್ಬೇಕು. ಅದರ ಜೊತೆಗೆ ಇರ್ತಕ್ಕಂಥ ಬೇರೆಯವರು ಇರ್ತಕ್ಕಂಥವ್ರು ಚಂದ್ರಯ್ಯ ಮತ್ತೆ ಗೋವಿಂದಪ್ಪ, ಇನ್ನು ಸಾಕಷ್ಟು ಜನ ಅದರಲ್ಲಿದ್ದಾರೆ. ಅಲ್ಲಿರ್ತಕ್ಕಂಥ ಜನಗಳಿಗೆ ಅಲ್ಲಿ ಏನಿದೆ ಆ ಭಾಗದಲ್ಲಿ ಇರ್ತಕ್ಕಂಥವ್ರಿಗೆ ಯಾರಿಗೆ ಮಂಜೂರಾಗಿಲ್ಲ, ಈ ಜಮೀನನ್ನ ಅವರಿಗೆ ಮಂಜೂರು ಮಾಡ್ಕೊಡ್ಬೇಕು, ಹದ್ದುಬಸ್ತ್ ಮಾಡ್ಕೊಡ್ಬೇಕು. ಮತ್ತೆ ಅವರಿಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಆರ್ ಐ ಇನ್ಸ್ಟ್ರಕ್ಷನ್ ಕೊಡಬೇಕು. ಏನಿದೆ ಅದು ಸ್ಟೇಟಸ್ ತಗೊಂಡು ಸರ್ಕಾರ ಅವರಿಗೆ ಈ ಜಮೀನನ್ನ ಮರುಮಂಜೂರು ಮಾಡ್ಕೊಡ್ಬೇಕು. ಯಾವುದೇ ತೆರನಾದ ತೊಂದರೆಯನ್ನು ಕೊಡದೆ ದಲಿತರ ಜಮೀನನ್ನ ಕಬಳಿಸದೆ ಅವ್ರಿಗೆ ನ್ಯಾಯ ಕೊಡಿಸ್ಕೊಡ್ಬೇಕು. ಒಂದು ವೇಳೆ ಈ ನ್ಯಾಯ ಕೊಡಿಸ್ಕೊಡದೇ ಇದ್ದ ಪಕ್ಷದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಬಹುದೊಡ್ಡ ಹೋರಾಟವನ್ನ ನಾವು ತಾಲೂಕು ಮುನ್ ತಾಲೂಕು ಆಫೀಸ್ ಮುಂದೆ ಇಟ್ಕೊಂಡು ಬಹುದೊಡ್ಡ ಚಳವಳಿಯನ್ನು ಮಾಡ್ತೀವಿ. ನಾವು ದಲಿತರಿಗೆ ಆ ಜಮೀನನ್ನ ಕೊಡಿಸೋವರೆಗೂ ನಾವು ಬಿಡಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳಿ ಈ ಮೂಲಕ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ ಈ ನಮ್ಮ ಮಾಧ್ಯಮ ಮಿತ್ರರು ಈ ಮೂಲಕ ಅವರಿಗೆ ಎಚ್ಚರಿಕೆ ಕೊಡಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.